ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ಗಿಡದಲ್ಲಿ ಒಂದೇ ಬ್ರಾಂಚಲ್ಲಿ ಸುಮಾರು ಮೊಗ್ಗುಗಳು ಬರಬೇಕು ಅಂತಂದರೆ ನಾವು ಏನೇನೆಲ್ಲ ಫರ್ಟಿಲೈಸರ್ನ ಯೂಸ್ ಮಾಡಬೇಕು, ಹಾಗೆ ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Gardening with Preeti. ಇಲ್ಲಿ ಸುಮಾರು ಜನ ನನಗೆ ಕಾಮೆಂಟ್ ಮಾಡ್ತಾನೇ ಇರ್ತಾರೆ, ಗುಲಾಬಿ ಗಿಡ ಬೆಳೆಸೋದು ತುಂಬ ಕಷ್ಟ, ಯಾಕೆ ಎಷ್ಟೇ ನಾವು ಕೇರ್ ತೊಗೊಂಡ್ರೂ ಯಾವ ಫರ್ಟಿಲೈಸರ್ ಹಾಕಿದರೂ ಕೂಡ ನಾವು ಮೊಗ್ಗುಗಳು ಬರ್ತಾ ಇಲ್ಲ, ಗಿಡದ ಬೆಳವಣಿಗೆ ಏನೋ ಆಗ್ತಾ ಇದೆ, ಎಲ್ಲ ಡೆಡ್ ಶೂಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ, ಏನು ಮಾಡಬೇಕು ಈ ಥರ ಹೂಗಳು ಬರಬೇಕು ಅಂದರೆ ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾನೇ ಇರ್ತೀರ. ಸೊ ಅದಕ್ಕೋಸ್ಕರ ನಾನಿವತ್ತು ಗುಲಾಬಿ ಗಿಡದ ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಸಿಂಪಲ್ಲಾಗಿ ಹೇಳ್ತೀನಿ. ಈ ಟಿಪ್ಸ್ಗಳು ನಿಮಗೆ ಗೊತ್ತಿದ್ದರೆ ಸಾಕು, ನೀವು ಆರಾಮಾಗಿ ಈಸಿಯಾಗಿ ಗುಲಾಬಿ ಗಿಡವನ್ನು ಬೆಳೆಸ್ಬೋದು. ಹಾಗೇ ಸುಮಾರು ಹೂಗಳನ್ನ ಈ ನಿಮ್ಮ ಗುಲಾಬಿ ಗಿಡದಲ್ಲಿ ನೀವು ನೋಡ್ಬೋದು. ಸೊ ಬನ್ನಿ ಏನೇನೆಲ್ಲ ಟಿಪ್ಸ್ಗಳನ್ನ ನಾನು ಹೇಳ್ತೀನಿ, ಹಾಗೆ ಕೆಲವೊಂದು ಇಂಪಾರ್ಟೆಂಟ್ ಫರ್ಟಿಲೈಸರ್ನ ನಾನು ಹೇಳ್ತೀನಿ. ಫಸ್ಟ್ ಟಿಪ್ಪು ನಿಮಗೆ ನಾನು ಕೊಡೋದಾದರೆ, ಇದು ತುಂಬ ಸಿಂಪಲ್ ಅನಿಸುತ್ತೆ ಕೆಲವೊಬ್ಬರಿಗೆ, ಇದನ್ನು ಹೇಳೋಕ್ಕೆ ವಿಡಿಯೋ ಮಾಡಿದಾರಾ ಅನಿಸುತ್ತೆ, ಬಟ್ ಇದು ತುಂಬ ಇಂಪಾರ್ಟೆಂಟ್ ಗಿಡಕ್ಕೆ. ಏನು ಹೇಳಿ, ಬಿಸಿಲು. ನಿಮ್ಮ ಗುಲಾಬಿ ಗಿಡಕ್ಕೆ ಐದರಿಂದ ಆರು ಗಂಟೆ ಬಿಸಿಲು ಬೇಕೇ ಬೇಕು. ನೀವೇನಾದರೂ ಬಿಸಿಲಲ್ಲಿ ನಿಮ್ಮ ಗಿಡ ಇಲ್ಲ, ನೀವು ಎಷ್ಟೇ ಫರ್ಟಿಲೈಸರ್ ಕೊಟ್ರೂ ವೇಸ್ಟ್. ಸೊ ಅದಕ್ಕೋಸ್ಕರ ಫಸ್ಟ್ ಟಿಪ್ಪು ನಿಮಗೆ, ನಿಮ್ಮ ಗಿಡವನ್ನು ಬಿಸಿಲಲ್ಲಿ ಇಡಿ. ನೀವು ನೆರಳಲ್ಲಿ ಇಟ್ಟಿದ್ರೆ ಇವತ್ತೇ ಅದರ ಜಾಗವನ್ನು ಚೇಂಜ್ ಮಾಡಿ. ದಿನದ ಐದರಿಂದ ಆರು ಗಂಟೆ ಬಿಸಿಲು ಚೆನ್ನಾಗಿ ಬೀಳಬೇಕು ಗಿಡದ ಮೇಲೆ, ಅದು ಫಸ್ಟ್ ಟಿಪ್. ಇನ್ನು ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ತುಂಬ ಕಡಿಮೆ ಬಿಸಿಲು ಇರುತ್ತೆ, ಆಗ ಏನು ಮಾಡಬೇಕು ಅಂತ ಕೇಳೋದಾದರೆ, ಬೆಳಗಿನ ಜಾವ ಅಥವಾ ಸ ಮಧ್ಯಾಹ್ನ ಎಷ್ಟು ಬಿಸಿಲು ಬೀಳುತ್ತೋ, ಮ್ಯಾಕ್ಸಿಮಮ್ ಬಿಸಿಲು ಎಲ್ಲಿ ಬೀಳುತ್ತೋ ಆ ಜಾಗದಲ್ಲಿ ನಿಮ್ಮ ಗಿಡನ ಶಿಫ್ಟ್ ಮಾಡಿ. ಇಷ್ಟೊಂದು ಹೂಗಳು ಕೊಡದೇ ಇದ್ರೂ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಬಿಸಿಲಿದ್ದರೆ. ಬಿಸಿಲಿದ್ದರೆ ತಾನೇ ಅದು ಫುಡ್ಡನ್ನ ತಯಾರಿಸ್ಕೊಳ್ಳೋಕ್ಕೆ ಆಗೋದು, ಫೋಟೋಸಿಂಥಸಿಸ್ ಕ್ರಿಯೆ ನಡೆಯೋದು. ಸೊ ಬಿಸಿಲೇ ಇಲ್ಲ ಅಂತಂದರೆ ನೀವು ಗಿಡವನ್ನು ನಿಜವಾಗ್ಲೂ ನಿಮ್ಮ ಗಿಡದಲ್ಲಿ ಯಾವ ಹೂಗಳು ಬಿಡೋದಿಲ್ಲ, ಹಾಗೆ ಗಿಡ ಸತ್ತು ಹೋಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಇಂಪಾರ್ಟೆಂಟ್ ಟಿಪ್ ಅಂತಂದರೆ ಚೆನ್ನಾಗಿ ಬಿಸಿಲು ಬೀಳೋ ಜಾಗದಲ್ಲಿ ನಿಮ್ಮ ಗಿಡವನ್ನು ಶಿಫ್ಟ್ ಮಾಡಿ. ಇನ್ನು ಸೆಕೆಂಡ್ ಟಿಪ್ ಬಂದು, ಆಗಾಗ ಗಿಡದ ಪ್ರೂನಿಂಗ್ ಮಾಡ್ತಾನೇ ಇರಬೇಕಾಗುತ್ತೆ. ಪ್ರೂನಿಂಗಲ್ಲಿ ಎರಡು ಥರ, ನಾನು ಮುಂಚೆ ವಿಡಿಯೋದಲ್ಲೂ ಇದನ್ನು ಕಂಪ್ಲೀಟಾಗಿ ಹೇಳಿದ್ದೀನಿ. ಯಾರಿಗೆ ಕರೆಕ್ಟಾಗಿ ಗೊತ್ತಿಲ್ವೋ ಪ್ರೂನಿಂಗ್ ಯಾವ ರೀತಿ ಮಾಡಬೇಕು ಅಂತ, ಕಂಪ್ಲೀಟಾಗಿ ಹಾರ್ಡ್ ಪ್ರೂನಿಂಗ್ ಅಂದರೆ ಏನು, ಸಾಫ್ಟ್ ಪ್ರೂನಿಂಗ್ ಅಂದರೆ ಏನು ಅನ್ನೋದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ಆದರೂ ಹೊಸಬರು ಯಾರಿದ್ದೀರಾ ಅವ್ರಿಗೋಸ್ಕರ ಇವತ್ತು ನಾನು ಈ ವಿಡಿಯೋದಲ್ಲೇ ಸಾಫ್ಟ್ ಪ್ರೂನಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ.
ಈಗ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಗೊಂಚಲು ಗೊಂಚಲಾಗಿ ಹೂ ಬಿಟ್ಟಿದೆ, ಹೌದಾ? ಇದು ಆ ಇದು ಒಂದು ಸ್ವಲ್ಪ ದಿನ ಆದಮೇಲೆ ಏನಾಗುತ್ತೆ, ಮ್ಯಾಕ್ಸಿಮಮ್ ಅಂದರೆ ಒಂದು ವಾರ ಇರುತ್ತೆ ಇದು. ಒಂದು ವಾರ ಆದಮೇಲೆ ಹೂವೆಲ್ಲ ಒಣಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವೇನು ಮಾಡ್ತೀವಿ ಅಂತಂದರೆ ಹೂವನ್ನು ಮಾತ್ರ, ಒಣಗಿರೋಂಥ ಹೂವನ್ನ ಮಾತ್ರ ಕಿತ್ತೆಸಿತೀವಿ. ಆ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು. ಹೂವು ಜೊತೆಗೆ ಒಂದು ನಾಲ್ಕರಿಂದ ಐದು ಇಂಚ್ ಆಗುವಷ್ಟು ಸ್ಟೆಮ್ಮನ್ನು ಕೂಡ ಕಟ್ ಮಾಡಬೇಕು. ನೀವು ಸ್ಟೆಮ್ಮನ್ನು ಕಟ್ ಮಾಡಿದಾಗ್ಲೇ ಅಲ್ಲಿಂದ ಹೊಸ ಚಿಗುರುಗಳು, ಅಂತಂದರೆ ಒಂದು ಸ್ಟೆಮ್ ನೀವು ಕಟ್ ಮಾಡಿದರೆ ಅದರಿಂದ ಎರಡು ಮೂರು ಕವಲು ಒಡೆದು ಅದರಲ್ಲಿ ಹೊಸ ಹೊಸ ಚಿಗುರು ಬಂದು ಅದರಿಂದ ಮಾತ್ರ ನಿಮಗೆ ಹೂ ಬರೋಕ್ಕೆ ಸಾಧ್ಯ. ಈಗ ಆಲ್ರೆಡಿ ಹೂ ಬಿಟ್ಟಿರುವಂಥ ಬ್ರ್ಯಾಂಚು ನೀವು ಹಾಗೇ ಬಿಟ್ಟರೆ ಅದರಲ್ಲಿ ಯಾವುದೇ ಕಾರಣಕ್ಕೂ ಮತ್ತೆ ಹೂ ಬರೋದಿಲ್ಲ. ನೀವು ಕಟ್ಟು ಮಾಡಿದ್ದು ಎರಡು ಮೂರು ಟಿಸಲು ಒಡೆದು ಎರಡು ಮೂರು ಬ್ರ್ಯಾಂಚ್, ಹೊಸದು ಬ್ರ್ಯಾಂಚ್ ಏನು ಬರುತ್ತೆ ಅದರಲ್ಲಿ ಮಾತ್ರ ಹೂಗಳು ಬರುವಂಥದ್ದು. ಸೊ ಅದಕ್ಕೋಸ್ಕರ ಪ್ರೂನಿಂಗ್ ವೆರಿ ಇಂಪಾರ್ಟೆಂಟ್. ಪ್ರೂನಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲೂ ಹೇಳಿದ್ದೀನಿ. ಡೆಡಿಕೇಟೆಡ್ ಆಗಿ ಇನ್ನೊಂದು ವಿಡಿಯೋನು ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ಇನ್ನು next third point, fertiliser. Fertiliser ಯಾವ ರೀತಿ ಯೂಸ್ ಮಾಡಬೇಕು, ಯಾವುದನ್ನು ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಒಂದು ವೆರಿ ಇಂಪಾರ್ಟೆಂಟ್ ಫರ್ಟಿಲೈಸರ್ನ ನಾನಿವತ್ತು ಹೇಳಕ್ಕೆ ಹೋಗ್ತಾಯಿದ್ದೀನಿ. ಇದನ್ನು ಒಂದು ಯೂಸ್ ಮಾಡಿದರೆ ಸಾಕು. ನೀವು ನೀವು ಹಸುವಿನ ಗೊಬ್ಬರ, ಒಣಗಿರೋ ಅಂಥ ಭರಣಿ ಅಂತ ನಮ್ಮ ಕಡೆ ನಾವು ಕರಿತೀವಿ. ಸೊ ಅದನ್ನು ನೀವು ತಗೊಂಡು ಒಂದು ಲೀಟ್ರ್ ನೀರಿಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿ ಅದನ್ನು ಎರಡರಿಂದ ಮೂರು ದಿನ ಬಿಟ್ಟು ನೀವೆಷ್ಟು ಅದನ್ನು ರೆಡಿ ಮಾಡ್ಕೊಂಡಿರ್ತೀರೋ ಅದರ ಡಬಲಷ್ಟು ನೀರನ್ನು ತಗೊಂಡು ಅದನ್ನು ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಹಾಕುವಂಥದ್ದು. ಇನ್ನು ನಿಮ್ಮ ಹತ್ರ ಅದಿಲ್ಲ ಅನ್ನೋದಾದರೆ ಬಾಳೆಹಣ್ಣು ಸಿಪ್ಪೆಯನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಿಕ್ಸಿಲಿ ಹಾಕ್ಕೊಂಡು ಈ ರೀತಿಯಾಗಿ ಚಿಕ್ಕದಾಗಿ ಪುಡಿಯನ್ನು ಮಾಡ್ಕೋಬೇಕು. ಈ ಪುಡಿಯನ್ನು ನಾವು ಗಿಡದ ಸುತ್ತಲೂ ಒಂದು ಸ್ವಲ್ಪ ಮಣ್ಣನ್ನು ಸಡ್ಲ ಮಾಡಿಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೊಸ ಚಿಗುರಲ್ಲಿ ಮೊಗ್ಗುಗಳು ಬರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಮೊಗ್ಗುಗಳು ಬರೋಕ್ಕೆ ಇದು ಸ್ಟಿಮ್ಯುಲೇಟ್ ಮಾಡುತ್ತೆ. ಹಾಗೆ ಇನ್ನೊಂದು ನಾನು ನಿಮಗೆ ಹೇಳ್ತೀನಿ, ಇದು ಫೋರ್ತ್ ಟಿಪ್ ಅಂತ ಅಂದ್ಕೊಳ್ಳಿ. ಯಾವಾಗ್ಲೂ ನೀವು ಒಂದು ಸಲ ಹೂ ತೊಗೊಂಡಾದ ಮೇಲೆ ಗಿಡದಲ್ಲಿ ನೀವು ನೆಕ್ಸ್ಟ್ ಪ್ರೂನಿಂಗ್ ಮಾಡಿದ ತಕ್ಷಣವೇ ಈ ಕೆಲಸವನ್ನು ಮಾಡಲೇಬೇಕು. ಪ್ರೂನಿಂಗ್ ಮಾಡಿದ ತಕ್ಷಣ ಸುತ್ತಲೂ ನಿಮ್ಮ ಪಾಟ್ದು ಮಣ್ಣೆಲ್ಲ ಲೂಸ್ ಮಾಡಿಕೊಂಡು ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟನ್ನು ಹಾಕಬೇಕಾಗುತ್ತೆ. ಇದು ದೊಡ್ಡ ಪಾಟ್ ಇರೋದ್ರಿಂದ ನಾನು ಕ್ವಾಂಟಿಟಿ ಜಾಸ್ತಿ ಹಾಕ್ತಾ ಇದ್ದೀನಿ. ನೀವು ಒಂದು ಚಿಕ್ಕ ಪಾಟ್ ಇದ್ದರೆ ಒಂದರಿಂದ ಒಂದೂವರೆ ಮುಷ್ಟಿಯಷ್ಟು ನೀವು ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟನ್ನ ಹಾಕ್ಬೋದು. ನಾನಿಲ್ಲಿ ವರ್ಮಿ ಕಂಪೋಸ್ಟ್ನ ಹಾಕ್ತಾ ಇದ್ದೀನಿ. ವರ್ಮಿ ಕಂಪೋಸ್ಟ್ ಹಾಕೋದ್ರಿಂದ ನಾವೀಗ ಆಲ್ರೆಡಿ ಹೂವನ್ನು ತಗೊಂಡು ಹಾಗೆಯೇ ನಾವು ಪ್ರೂನಿಂಗನ್ನು ಮಾಡೋದ್ರಿಂದ ಇದು ಗಿಡಕ್ಕೆ ಎನರ್ಜಿಯನ್ನು ಕೊಡುತ್ತೆ, ಹೊಸ ಚಿಗುರುಗಳು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಬೋದು. ಇದನ್ನು ತಿಂಗಳಿಗೆ ಒಂದು ಸಲ ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟ್ನ ನೀವು ಕೊಡ್ಬೋದು ನಿಮ್ಮ ಗಿಡಗಳಿಗೆ. ಕೊಟ್ಟಾದಮೇಲೆ ಅದನ್ನು ಮಣ್ಣಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ನೀರು ಕೊಡಿ. ನೀರು ಕೊಡಬೇಕಾದ್ರೆ ಯಾವಾಗಲೂ ನೀವು ಒಂದು ಪಾಯಿಂಟನ್ನು ನೆನಪಿಟ್ಕೋಬೇಕು.
ಕಂಪ್ಲೀಟಾಗಿ ಡ್ರೈನೇಜ್ ಹೋಲಿಂದ ನೀರು ಹೊರಗಡೆ ಹೋಗಬೇಕು. ಇನ್ನೊಂದು ಫರ್ಟಿಲೈಸರ್ನ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಕಾಫಿ ಪೌಡ್ರನ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಲೀಟರ್ ನೀರಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಯಾವುದಾದ್ರೂ ಇನ್ಸ್ಟಂಟ್, ಯಾವುದು ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಇನ್ಸ್ಟಂಟ್ ಕಾಫಿಯನ್ನು ತಗೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಮಣ್ಣನ್ನು ಈ ರೀತಿ ಸಡ್ಲ ಮಾಡಿಕೊಂಡು ಇದಕ್ಕೆ ನಾವು ಕೊಡಬೇಕಾಗುತ್ತೆ ಗಿಡಕ್ಕೆ. ಇದನ್ನು ನಾವು ಯಾಕೆ ಕೊಡಬೇಕು ಅಂದರೆ, ಹೆಚ್ಚಾಗಿ ಗುಲಾಬಿ ಗಿಡಕ್ಕೆ ಆ್ಯಸಿಡಿಕ್ ಸಾಯಿಲ್ ಬೇಕಾಗುತ್ತೆ. ಆ್ಯಸಿಡಿಕ್ ಸಾಯಿಲ್ ಅಂತಂದರೆ ಪಿ ಹೆಚ್ ಲೆವೆಲ್ ಏನಿರುತ್ತೆ ಅದು ಸೆವೆನ್ಗಿನ್ನ ಕೆಳಗಿರಬೇಕು. ನಾವೇನು ಮಾಡ್ತೀವಿ, ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಆ ನೀರು ಈ ನೀರು ಹಾಕ್ತಾನೇ ಇರ್ತೀವಿ. ದೇವ್ರಿಗೆ ಯೂಸ್ ಮಾಡಿರೋ ನೀರು ಸುಮಾರು ಜನ ಹಾಕ್ತಾರೆ. ಪಿ ಎಚ್ ಲೆವೆಲ್ ಹೆಚ್ಚು ಕಡಿಮೆ ಆದಾಗ ಗಿಡದ ಮಣ್ಣು ಏನಾಗುತ್ತೆ ಅಂದರೆ ಅಲ್ಕನ ಅಲ್ಕಲೈನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಆ ಟೈಮಲ್ಲಿ ಆ್ಯಸಿಡಿಕ್ ಆಗಿ ಇದ್ದರೆ ಮಾತ್ರ ನಿಮಗೆ ಹೂಗಳನ್ನ ಕೊಡುವಂಥದ್ದು. ಸೊ ಆ್ಯಸಿಡಿಕ್ ಆಗಿರಬೇಕು ಅಂತಂದರೆ ಏನು ಮಾಡಬೇಕು ಅಂತ ಈಗ ಹೇಳಿದ್ನಲ್ವ, ಕಾಫಿ ಪೌಡ್ರ್ ಎವ್ರಿ ಫಿಫ್ಟೀನ್ ಡೇಸಿಗೆ ಒಂದು ಸಲ ನೀವು ಒಂದು ಟೇಬಲ್ ಸ್ಪೂನ್ ಕಾಫಿ ಪೌಡ್ರನ್ನ ಒಂದು ಲೀಟ್ರ್ ನೀರಲ್ಲಿ ಹಾಕ್ಕೊಂಡು ನಿಮ್ಮ ಗುಲಾಬಿ ಗಿಡಗಳಿಗೆ ಕೊಡ್ಬೋದು. ಕ್ವಾಂಟಿಟಿನ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟು ಗುಲಾಬಿ ಗಿಡಗಳಿದೆ ಅದನ್ನು ನೋಡಿಕೊಂಡು ನೀವು ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಷ್ಟೊತ್ತು ನಾನು ಏನು ಹೇಳಿದೆ, ಇಷ್ಟು ಪಾಯಿಂಟ್ಸ್ ನಿಮಗೆ ಗೊತ್ತಿದ್ದರೆ ಸಾಕು, ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನ ನೀವು ತೊಗೋಬೋದು. ಈಗಾಗಲೇ ನಾನು ಹೇಳಿರೋ ಹಾಗೆ ಮಣ್ಣು ಆ್ಯಸಿಡಿಕ್ ಆಗಿರಬೇಕು, ಬಿಸಿಲು ಬೇಕು, ಒಳ್ಳೆ ಫರ್ಟಿಲೈಸರ್ನ ಕೊಡಬೇಕು. ತಿಂಗಳಿಗೆ ಒಂದು ಸಲ ಕೌಡಂಗ್ ಕಂಪೋಸ್ಟ್ ಅಥವಾ ವರ್ಮಿ ಕಂಪೋಸ್ಟನ್ನು ಕೊಡಬೇಕು. ಪ್ರೂನಿಂಗ್ ಅವಾಗವಾಗ ಮಾಡ್ತಾ ಇರಬೇಕು. ಹೂಗಳು ತೊಗೊಂಡಾದ ಮೇಲೆ ಐದರಿಂದ ಆರು ಇಂಚು ಸಾಫ್ಟ್ ಪ್ರೂನಿಂಗ್ ಮಾಡಲೇಬೇಕು. ಸೊ ಇಷ್ಟೆಲ್ಲ ಪಾಯಿಂಟ್ಸ್ ನಿಮಗೆ ಗೊತ್ತಿದ್ದರೆ ಸಾಕು, ತುಂಬ ಚೆನ್ನಾಗಿ ಹೂಗಳನ್ನ ತೊಗೋಬೋದು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಲೈಕ್ ಮಾಡೋದಿಲ್ಲ ನೀವು, ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.